Audio Jungle. Audio Jungle.
ಮತ್ತೆ ನಮ್ದು ಏನು ಸಾಮಾನು ಬೇಕ್ರಿ?
ನೀವು ನಿಂತೀರಿ, ಅವ್ರು ನಿಂತಾರ, ಅದಕ್ಕೆ ಕೇಳ್ಬೇಕಾಗತ್ತ.
ಎಲ್ಲ ಕವರ್ ಮಾಡ್ಕೊಂಡು
ಬ್ಯಾಂಕ್ನಾಗ ತುಂಬ್ಕೊ ಹೇಳ್ಬೇಕು ಅವ್ರಿಗೆ. H D F C bank ಕಳ್ಸಾಕತ್ತಾರ.
Sir ತುಂಬಿದ್ರೆ ಗೊತ್ತಾಯ್ತು, ನೋಡಿದೆ ಆ ಕಡೆ ಕೌಂಟ್ರ್ ಎರಡು ಮಾಡಿದ್ರಲ್ಲಿ.
ಮತ್ತು ಗದಗ ಬೆಟಗೇರಿ ನಗರಸಭೆ ಇಲಾಖೆಯವರು, ನಗರಸಭೆಯವರು ಏನು ತೆರಿಗೆ ಸಂಗ್ರಹ ಮಾಡಾಕತ್ತೀರ, ಅವ್ರಿಗೆ ವರ್ಷ ವರ್ಷ ಅದೊಂದು ಹಬ್ಬ ಆಗಾಕತ್ತೈತೋ ಅಥವಾ ಏನು ಬೇಜವಾಬ್ದಾರಿತನದಿಂದ ಮಾಡ್ತಾರೋ ಗೊತ್ತಿಲ್ಲ.
ಅಲ್ರಿ, ನೀವು ಮಾರ್ಚು ಮತ್ತು ಏಪ್ರಿಲ್ ತಿಂಗಳೊಳಗೆ ಐದು ಪರ್ಸೆಂಟು ಹತ್ತು ಪರ್ಸೆಂಟು ಕಡಿಮೆ ಇರ್ತೀವಿ, ಜನರಿಗೆ ಟ್ಯಾಕ್ಸ್ ಕಟ್ಟಕ್ಕೆ ಬರ್ರಿ ಅಂದ್ಕೊಂಡು ಮನೆ ಮನೆಗೆ ಹೋಗಿ ಡಂಗೂರ ಸಾರಿಸ್ತೀರಿ, ಗಾಡಿ ಮ್ಯಾಗ ಹಚ್ಚಿ ಮೈಕ್ ಹಚ್ಚಿ ಒದರ್ತೀರಿ, ಇಷ್ಟೆಲ್ಲ ಮಾಡಿ ಅವೇರ್ನೆಸ್ ಮಾಡ್ತೀರಿ ಜನರನ್ನ. ಆಯಿತು ಅಂದ್ಕೊಂಡು ಜನ ಸ್ವಯಂ ಪ್ರೇರಿತವಾಗಿ ನಗರಸಭೆಗೆ ಬಂದು ಟ್ಯಾಕ್ಸ್ ಕಟ್ಟಕ್ಕೆ ಬಂದ್ರೆ ಅಲ್ಲಿ ನಿಮ್ಮ ಸಿಬ್ಬಂದಿಗಳು ಒಬ್ಬರು ಇರೋಂಗಿಲ್ಲ, ಕೌಂಟ್ರ್ ಇರೋಂಗಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಕುತ್ಕೊಳ್ಳಿಕ್ಕೆ ಚೇರಿಲ್ಲ. ಮೊದಲೇ ಬ್ಯಾಸ್ಗೆ ಸುಮಾರು ಒಂದು ಮೂವತ್ತೆಂಟರಿಂದ ನಲ್ವತ್ತರ ಡಿಗ್ರಿ ಗದಗ ಒಳಗೆ ಬಿಸಿಲು ಬರಾಕತ್ತೈತಿ. ಅಲ್ಲ, ನಿಮ್ಮನ್ನು ಎಚ್ಚರ್ಸಕ್ಕೆ ಮಾಧ್ಯಮದವ್ರು ಬರ್ಬೇಕಾ? ಅಲ್ಲ, ಇದು ಎಂಥ ದುರಾಡಳಿತ ಅಂತೀನಿ, ಎಂಥ ದುರಾದೃಷ್ಟ ಅಂತೀನಿ ನಾನು. ಅಲ್ಲ, ಕಮಿಷ್ನರ್ಗೆ ಸ್ವಲ್ಪ ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅಲ್ರಿ, ಜನ ಟ್ಯಾಕ್ಸ್ ಕಟ್ಟಿ ಬರ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಕ್ಕೆ ಬರಾಕತ್ತಾರ, ನೀವಂತ್ರಿ ಟ್ಯಾಕ್ಸ್ ತೊಗೊಂಡು ಗದಗಂತ್ರಿ ಉದ್ಧಾರ ಮಾಡಂಗಿಲ್ಲ, ನಿಮ್ಮ ಮನೆ ಮನೆ ಉದ್ಧಾರ ಮಾಡ್ಕೊಳಕತ್ತೀರಿ. ಆದ್ರೆ ನಿಮ್ಮ ಮನೆ ಉದ್ಧಾರ ಆಗಲಿ ಅಂತ ಜನರು ಟ್ಯಾಕ್ಸ್ ಕಟ್ಟಿ ಬರಾಕತ್ತಾರಲ್ಲ, ಅವ್ರಿಗೆ ಕುಂದ್ರ ಕುರ್ಚಿಯಾರ ಕೊಡ್ರಿ ಸ್ವಾಮಿ, ಇಲ್ಲಾಂದ್ರೆ ಕುಡಿಯೋಕೆ ನೀರಿನ ವ್ಯವಸ್ಥೆ ಮಾಡಿರಿ. ಅಲ್ಲ, ಒಂದೇ ಒಂದು ಕೌಂಟ್ರ್ ಇತ್ತು ಮೊನ್ನೆ ಹೋಗಿ ನಾನೂ ಕೂಡ ಹೋಗಿ ಟ್ಯಾಕ್ಸ್ ಕಟ್ಟಕ್ಕೆ ಹೋದಾಗ ನಾನೂ ಕೂಡ ಹೋಗಿ ಸಿಬ್ಬಂದಿಗಳ ಜೊತೆ ಗಲಾಟೆ ಮಾಡ್ಕೊಂಬಂದೆ. ಅದಾದಮೇಲೆ ನಮ್ಮ ಸಿಟಿ ಚಾನಲ್ನವರು ಏನು ಅಲ್ಲಿಗೆ ಹೋದ ಮೇಲೆ ಏನೋ ಒಂದು ಸ್ವಲ್ಪ ಬಿಸಿ ಮುಟ್ಟೈತೆ ಅನ್ಸುತ್ತೆ ನಗರಸಭೆ ಸಿಬ್ಬಂದಿಗಳಿಗೆ. ಇವತ್ತು ಎರಡು ಕೌಂಟ್ರ್ ಮಾಡ್ಯಾರ, ಆ ಕುಡಿಯೋ ನೀರಿದ್ದಿಲ್ಲ, ನೀರಿನ ವ್ಯವಸ್ಥೆ ಮಾಡ್ಯಾರ. ಆಮ್ಯಾಗ ಚೇರಿಲ್ಲ, ಅವೆಲ್ಲ ಚೇರೆಲ್ಲ ಮುರಿದು ಹೋಗ್ಯಾವು. ಆಮ್ಯಾಗ ಒಂದು ನಾಲ್ಕು ಐದು ಚೇರ್ ಇಟ್ಟಾರ. ಆಮ್ಯಾಗ ನೆರಳಿನ ವ್ಯವಸ್ಥೆ ಇಲ್ಲ. ಯಾವ್ದ್ಯಾವುದು ವ್ಯವಸ್ಥೆಗಳನ್ನ ಇವತ್ತು ನಗರಸಭೆ ಸಿಬ್ಬಂದಿ ಮಾಡ್ದೇ ಬರೀ ಟ್ಯಾಕ್ಸ್ ಕಟ್ಟಕ್ಕೆ ಬರ್ರಿ ಅಂದ್ಕೊಂಡು ಹೇಳ್ತೀರಿ. ಯಾವ್ದ್ಯಾವುದೋ ಕಲ್ಯಾಣ ಮಂಟಪ ಬಂದು ನಿಂತ್ಕೊಂಡು ನಿಮ್ಮ ಕಲ್ಯಾಣ ಮಂಟಪದ ಅಷ್ಟು ಬಾಡಿಗೆ ಕಡಿಮೆ ಐತಿ, ಇದು ಅಷ್ಟು ಟ್ಯಾಕ್ಸ್ ಕಟ್ಟೋದೈತಿ, ನಿಮ್ಮದು ಮನೆ ಇಷ್ಟು ಟ್ಯಾಕ್ಸ್ ಕಟ್ಟೋದೈತಿ ಅಂದ್ಕೊಂಡು ಏನು ಲವ್ ಸ್ಪೀಕರ್ ಇಟ್ಟು ಒದರಿಸ್ತಿರಲ್ಲ, ಆ ಸ್ಪೀಕರ್ ಇಟ್ಟು ಒದರಿಸಿ ಖರ್ಚು ಮಾಡಿರೋಂಥ ದುಡ್ಡು ಏನೈತಲ್ಲ ಅದನ್ನಾದರೂ ವಸೂಲಿ ಆಕೈತಿ ಇವತ್ತು. ಅದಕ್ಕೆ ದಯವಿಟ್ಟು ನಗರಸಭೆ ಆಡಳಿತ ಆಗಿರ್ಬೋದು ಮತ್ತು ಕಮಿಷನರ್ ಆಗಿರ್ಬೋದು, ಈಗಂತ್ರಿ ಜನಪ್ರತಿನಿಧಿಗಳ ಆಡಳಿತ ಅಂತಿರಿಲ್ಲ. ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಅದಕ್ಕೆ ಸುಪ್ರೀಂ ಅದಾರ. ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡಲೇ ಅದನ್ನು ಗಮನ ಹರಿಸ್ಬೇಕು. ಗಮನ ಹರಿಸಿ ಗದಗಿನ ಪ್ರಜ್ಞಾವಂತ ನಾಗರಿಕ ಇವತ್ತು ಏನು ಟ್ಯಾಕ್ಸ್ ಕಟ್ಟಾಕಂತಂದು ಬರಾಕತ್ತಾರಲ್ಲ ಮ ಮುನ್ಸಿಪಾಲ್ಟಿಗೆ, ಅವರಿಗೆ ಕುಂದ್ರಲಿಕ್ಕೆ ಜಾಗ, ಕುಡಿಯೋದಕ್ಕೆ ನೀರು, ಅಟ್ಲೀಸ್ಟ್ ಅಲ್ಲಿ ಸಿಬ್ಬಂದಿಗಳ ಕೆಲಸ ಮಾಡೋಕ್ರೆ ಬಿಡ್ರಿ. ಆ ಜಿಡ್ಡು ಕಟ್ಟಿದ ಸಿಬ್ಬಂದಿಗಳದಾರಲ್ಲ ಅವ್ರನ್ನ ಹೊರಗೆ ಹಾಕ್ರಿ, ಹೊಸಬರ್ನ ತೊಗೊಂಡ್ರೆ ಬರ್ರಿ, ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ. ಇವ್ರು ಮೂವತ್ತು ಮೂವತ್ತು ವರ್ಷ ಗಂಟ್ಲೆನ ಇಲ್ಲೇ ಗದಗ ಬೆಟಗೇರಿ ಒಳಗೆ ಗೂಟ ಹೊಡ್ಕೊಂಡು ಕೂತ್ಕೊಂಡ್ಬಿಟ್ಟಾರ. ಯಾಕಂದ್ರೆ ಇವ್ರಿಗೆಲ್ಲ ಗೂಟ ಸಿಕ್ಬಿಟ್ಟಾವ ಈಗ. ಇವ್ರು ಮೊದಲೇ ಮತ್ತೆ ಕೆಲಸನೂ ಮಾಡೋಂಗಿಲ್ಲ, ಮಾಡೋರ್ಗೂ ಮಾಡಿಸ್ಕೊಡಂಗಿಲ್ಲ. ಅದೊಂದು ದೊಡ್ಡ ಕರ್ಮ ರೀ ಗದಗ ಒಳಗೆ. ಯು ಜಿ ಡಿ ಮಾಡಿದರು, ಆಮೇಲೆ ಗಟ್ರ ಕಟ್ಟಾಕಂತತ್ರ. ನಾನು ಇಪ್ಪತ್ತಾರನೇ ವಾರ್ಡಿನ ಒಬ್ಬ ಸಾಮಾನ್ಯ ಪ್ರಜೆ. ನಮ್ಮ ವಾರ್ಡ್ನೊಳಗೆ ಮ ನಗರಸಭೆ ಸಿಬ್ಬಂದಿಗಳು ಇವತ್ತು ಸ್ವಚ್ಛತೆ ಮಾಡೋಕೆ ಬರ್ತಾರೋ ಅಂತ ಅನ್ನೋದೊಂದು ಕನಸಿನ ಮಾತಾಗೈತಿ. ಅಂಥ ಒಂದು ದುರಾದೃಷ್ಟದ ವಾರ್ಡ್ ನಮ್ದಾಗೈತಿ. ಇಪ್ಪತ್ತಾರನೇ ವಾರ್ಡ್ನಾಗ ಒಂದು ಗಟ್ರ ಕಟ್ಟಿಲ್ಲ ಸ್ವಾಮಿ. ನಾ ಎಂಟು ಹತ್ತು ತಿಂಗಳಿಂದ ಆ ಟ್ಯಾಂಕ್, ಒಂದು ನೀರಿನ ಟ್ಯಾಂಕ್ ಕೆಟ್ಟೋಗೈತಿ. ಆ ನೀರಿನ ಟ್ಯಾಂಕ್ ರೆಡಿ ಮಾಡಿ ಕೊಡ್ರಿ, ಬೇಸಿಗೆ ಬರಾಕತ್ತು, ಕುಡಿಯೋ ನೀರಿಗೆ ಜನರಿಗೆ ಮಾಡಿಕೊಡ್ರಿ ಅಂದ್ಕೊಂಡು ಒಂದು ಸಾವಿರ ಸಲ ನಗರಸಭೆಗೆ ಹೋಗೀವಿ. ಆ ಕಮಿಷ್ನರ್ನ ಭೇಟಿಯಾಗೈತಿ, ಆ ಬಂಡಿ ಒಡ್ಡೋರವ್ರನ್ನ ಭೇಟಿಯಾಗೈತಿ. ಇನ್ನು ಯಾರು ಅದಾರ ಅಲ್ಲಿ ಉಳ್ದೋರವ್ರು? ಅವರೇ ಇಬ್ಬರಲ್ಲ, ಒಂದು ಕಮಿಷ್ನರು, ಎರಡು ಬಂಡಿ ಒಡ್ಡೋರು. ಅವರಿಬ್ಬರನ್ನ ಬಿಟ್ಟರೆ ಮತ್ತೆ ಯಾರಿಗೂ ಭೇಟಿ ಹಾಕಿ ಆಗಂಗಿಲ್ಲ ಇಲ್ಲ. ಅವರಿಬ್ಬರು ಮಾ ಆಲ್ಮೋಸ್ಟ್ ಆಲ್ ಆಫೀಸ್ನಾಗೂ ಸಿಗಂಗಿಲ್ಲ ಈಗ, ಆ ಮಟ್ಟಕ್ಕೆ ಆಗ್ಬಿಟ್ಟಾರ. ಅದಕ್ಕೆ ಕೂಡಲೇ ಅದನ್ನೇನು ಇವತ್ತು ಯು ಜಿ ಡಿ ಟ್ಯಾಕ್ಸನ್ನು ನೀವು ವಸೂಲಿ ಮಾಡಾಕತ್ತಿರಲ್ಲ, ಆ ಯು ಜಿ ಡಿ ಟ್ಯಾಕ್ಸ್ ಅಂದ್ರೆ ಆ ಯು ಜಿ ಡಿಗಳನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಅದರ ಸ್ವಚ್ಛತೆ ಬಗ್ಗೆ ಸ್ವಲ್ಪ ಗಮನ ಕೊಡಿರಿ, ಅದನ್ನಾದ್ರೂ ಮಾಡಿರಿ. ಇಲ್ಲಾಂದ್ರೆ ಇವತ್ತು ಗಬ್ಬು ನಾರಾಕತ್ತೈತಿ. ಇವತ್ತು ಹೊಸ ಬಸ್ ಸ್ಟ್ಯಾಂಡ್ಲಿದ್ದ ಬರ್ಬೇಕಾದ್ರೆ ಎಲ್ಲೆಲ್ಲಿ ಎಲ್ಲಿ ಬೇಕಲ್ಲಿ ಯು ಜಿ ಡಿ ಲೀಕ್ ಆಗಕತ್ತೈತಿ. ಈ ಕಡೆ ನೀವು ಟ್ಯಾಗೋರ್ ರೋಡ್ನಾಗ ಹೋಗ್ರಿ, ಅಲ್ಲಿ ಯು ಜಿ ಡಿ ಲೀಕ್ ಆಗಕತ್ತೈತಿ. ಕೆ ಸಿ ರಾಣಿ ರೋಡ್ನಾಗ ಹೋದ್ರು ಕೂಡ ಯು ಜಿ ಡಿ ಲೀಕ್ ಆಗಕತ್ತೈತಿ. ಆಮೇಲೆ ಮೊನ್ನೆ ಒಂದು ಸಣ್ಣ ಮಳೆ ಬಂದಿದ್ದಕ್ಕೆ ಗದಗಿನ್ಯಾಗ ಗಟ್ರ ಅಲ್ಲೋಲ್ ಕಲ್ಲೋಲ್, ಅದು ಗಟ್ರ ಬೆಳೆಯೋರಂತಿರಿ ದಿಕ್ಕಿಲ್ಲ. ಆ ವಾರ್ಡ್ ಮೆಂಬರ್ಗಳಂತಿರಿ ಮುಗಿದೋಗೈತಿ, ಅವ್ರ ಕ ಅವ್ರದಂತ್ರಿ ಮುಗಿದೋಗ್ಬಿಡೈತಿ ಬಿಡ, ಅವ್ರದ್ದೇನು ಮಾತಾಡೋಕೆ ಅವಶ್ಯಕತೆನೇ ಇಲ್ಲ. ಈ ನಗರಸಭೆ ಅಧಿಕಾರಿಗಳಾರ ಅದಿರಲ್ಲ, ಅಟ್ಲೀಸ್ಟ್ ಮಾನ್ಯ ಜಿಲ್ಲಾಧಿಕಾರಿಗಳ ಗದಗ ಗಬ್ಬೆದ್ದು ನಾರೋಕ್ಕಿಂತ ಮುಂಚಿತವಾಗಿ ಆ ಯು ಜಿ ಡಿಯಿಂದ ಟ್ಯಾಕ್ಸ್ ವಸೂಲಿ ಮಾಡಿರ್ತೀರಿ. ಆ ಟ್ಯಾಕ್ಸ್ ವಸೂಲಿ ಮಾಡಿದ ಜಾಗದೊಳಗಾರೆ ಅಟ್ಲೀಸ್ಟ್ ಆ ಗಟ್ರಗಳನ್ನು ಯು ಜಿ ಡಿಗಳನ್ನು ಸ್ವಚ್ಛ ಮಾಡಿಸ್ರಿ. ಗಟ್ರನಾಗ ಯಾವ ಮುಂದೆ ಬ್ಯಾಸಿಗೆ ಬರಾಕತ್ತು ಮತ್ತು ಈಗ ಹಲವಾರು ರೋಗಗಳು ಬರಾಕೆ ಬರ್ತಾವೆ. ಸ್ವಲ್ಪ ಸ್ಪ್ರೇಗಿ ಮಾಡಿ ವ್ಯವಸ್ಥಿತವಾಗಿ ಮಾಡಿ ಕೊಡಬೇಕು ಅಂದ್ಕೊಂಡು ಇಪ್ಪತ್ತಾರನೇ ವಾರ್ಡು ಮತ್ತು ಸಮಸ್ತ ಗದಗ ಜನತೆ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಆಮೇಲೆ ಕೂಡಲೇ ತಾವು ಏನು ಟ್ಯಾಕ್ಸ್ ಕಟ್ಟಕ್ಕೆ ಏನು ಜನ ಬರಾಕತ್ತಾರಲ್ಲ ಅವ್ರಿಗೆ ಅಲ್ಲಿ ನಿಂದಿರ್ಲಿಕ್ಕೆ ನೆರಳಿನ ವ್ಯವಸ್ಥೆ, ಕುತ್ಕೋಕೆ ಚೇರು, ಯಾಕಂದ್ರೆ ಎಲ್ಲರೂ ವಯಸ್ಸಾದವರು ಬರಾಕತ್ತಾರ, ವಯಸ್ಸಾದವರು ಬರಾಕತ್ತಾರ. ನಾನೊಂದು ಆಗ್ರಹ ಪಡಿಸ್ತೀನಿ ಈ ಮಾಧ್ಯಮದ ಮುಖಾಂತರ, ನೀವು ಇಲ್ಲಿವರೆಗೂ ಕೂಡ ಆ ಕುರ್ಚಿ ಮತ್ತು ಶಾಮಿಯಾನಿಗೆ ಎಷ್ಟೆಷ್ಟು ರೊಕ್ಕ ಖರ್ಚು ಹಾಕಿರಿ ಅನ್ನೋದನ್ನು ನಾನು ನಾಳೆ ಬೇಕಾದ್ರೆ ನಿಮಗೆ ಮಾಹಿತಿ ಹಾಕಿನ ಕೇಳ್ತೀವಿ, ಅದ್ರಾಗ ನೀವು ಉತ್ತರ ಕೊಡಿರಿ. ಯಾಕಂದ್ರೆ ಹತ್ತು ಇಪ್ಪತ್ತೊಂದು ಪೆಂಡಾಲ್ ಹಾಕ್ಯಾಸ ನೀವು ಅದ್ರಾಗಲೂ ರೊಕ್ಕ ಹೊಡಿತೀರಪ್ಪ ಅಂತಂದ್ರೆ ನಾಚಿಕೆ ಆಗ್ಬೇಕು ಅಲ್ಲಿರುವಂಥ ಸಿಬ್ಬಂದಿಗಳಿಗೆ. ಕೂಡಲೇ ಅದನ್ನು ಒಂದು ನೆರಳಿನ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ಹಿರಿಯ ಜೀವಿಗಳು ಇವತ್ತು ಟ್ಯಾಕ್ಸ್ ಕಟ್ಟಕ್ಕೆ ಬರಾಕತ್ತಾರ, ಕಣ್ಣ ನೀರು ಬರ್ತಾವೆ. ಅವ್ರು ಬಂದು ಅಲ್ಲಿ ಬಿಸಿಲ ನಿಂದ್ರು ನೋಡಿದ್ರೆ ಅಲ್ಲಿ ಅಧಿಕಾರಿಗಳಿಲ್ಲ. ಅದಕ್ಕೆ ಕೂಡಲೇ ಅಲ್ಲಿ ಒಂದು ಜನ ಸಿಬ್ಬಂದಿಗಳನ್ನ ಮಾಡಿ ಒಂದು ನಾಲ್ಕೈದು ಕೌಂಟ್ರರ ಮಾಡಿರಿ. ನಾಲ್ಕೈದು ಕೌಂಟ್ರ್ಗಳು ಮಾಡಿದ್ರಂತಂದ್ರೆ ಜನದ ಗದ್ದಲಾದ್ರೂ ಕಡಿಮೆ ಆಕತಿ, ಟ್ಯಾಕ್ಸ್ ಕಟ್ಟಾಕರ ಬರ್ತಾರೆ. ನೀವು ಟ್ಯಾಕ್ಸ್ ಕಟ್ಟಕ್ಕೆ ಕೌಂಟ್ರ್ ಮಾಡೋಂಗಿಲ್ಲ, ನಮ್ಗೆ ಅದಕ್ಕೆ ಜನರು ಟ್ಯಾಕ್ಸ್ ಕಟ್ಟಂಗಿಲ್ಲ, ಇದೇ ಹಣೆ ಬರ್ನಾಗ ಆಗತೈತಿ. ಅದಕ್ಕೆ ದಯವಿಟ್ಟು ಆ ಕೌಂಟ್ರ್ಗಳನ್ನು ಜಾಸ್ತಿ ಮಾಡಬೇಕು, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ಮತ್ತು ಆ ಕುಂದ್ರಲಿ ಕುರ್ಚಿ ವ್ಯವಸ್ಥೆ ಮತ್ತು ನೆರಳಿನ ವ್ಯವಸ್ಥೆಗಳನ್ನು ಕೂಡಲೇ ಆ ಕಂದಾಯ ಇಲಾಖೆಗೆ ಯಾವ ಸಂಬಂಧಪಟ್ಟ ಅಧಿಕಾರಿಗಳದಾರಲ್ಲ ಅವ್ರಿಗೇನು ಕೆಲಸ ಮಾಡಾಕತ್ತಾರೋ ಏನು ಮಾಡಾಕತ್ತಾರೋ ಕೇಳ್ರಿ ಮಾನ್ಯ ಜಿಲ್ಲಾಧಿಕಾರಿಗಳಂತ ಕೇಳ್ಕೊಂಡು ಈ ಮೂಲಕ ಆಗ್ರಹ ಪಡಿಸ್ತೇನೆ.
ಗದಗ ಬೆಟಗೇರಿ ಅವಳಿ ನಗರದ ಸಮಸ್ತ ಸಾರ್ವಜನಿಕರಲ್ಲಿ ಗದಗ ಬೆಟಗೇರಿ ನಗರಸಭೆಯ ವತಿಯಿಂದ ನನ್ನ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವರ್ಷ ಪ್ರಾರಂಭವಾಗಿದೆ. ಈ ವರ್ಷದಲ್ಲಿ ಏಪ್ರಿಲ್ ತಿಂಗಳು ಅಂದರೆ ಈ ತಿಂಗಳಲ್ಲಿ ಏಪ್ರಿಲ್ ಒಂದರಿಂದ ಮೂವತ್ತರವರೆಗೆ ತೆರಿಗೆಯನ್ನು ತಮಗೆ ಸಂಬಂಧಪಟ್ಟಂಥ ತೆರಿಗೆ, ಮನೆ ಕರ, ನಿವೇಶನ, ಕಟ್ಟಡ, ವಾಣಿಜ್ಯ ವಾಣಿಜ್ಯ ಕಟ್ಟಡಗಳು, ಕೈಗಾರಿಕಾ ಕಟ್ಟಡಗಳ ತೆರಿಗೆಯನ್ನು ತುಂಬಿದಲ್ಲಿ ಐದು ಪರ್ಸೆಂಟ್ ರಿಯಾಯಿತಿ ಇರುತ್ತದೆ. ಸಾರ್ವಜನಿಕರು ಸರ್ಕಾರದ ಈ ಯೋಜನೆಯನ್ನು ಸದುಪಯೋಗ ಪಡಿಸಿಕೊಳ್ಬೇಕಂತ ವಿನಂತಿಸ್ಕೋತಾ ಇದ್ದೇನೆ. ಜೊತೆಗೆ ಟ್ಯಾಕ್ಸನ್ನು ನಾವು ಆನ್ಲೈನ್ ಮೂಲಕ ಬರಾಯಿಸಿಕೊಳ್ಳುವಂಥ ಪದ್ಧತಿಯನ್ನು ಅನುಷ್ಠಾನ ಮಾಡಲಾಗಿದೆ. ಭಾರತ್ ಬೇ ಸಿಸ್ಟಮಲ್ಲಿನೂ ಕೂಡ ತಾವು ಟ್ಯಾಕ್ಸನ್ನು ಭರಣ ಮಾಡ್ಬೋದು, ಆನ್ಲೈನ್ ಮುಖಾಂತರ ಭರಣ ಮಾಡ್ಬೋದು, ಗೂಗಲ್ ಪೇ ಮೂಲಕನೂ ತಾವು ಭರಣ ಮಾಡ್ಬೋದು, ಅಥವಾ ಬ್ಯಾಂಕ್ಗಳಲ್ಲಿ ಹೋಗಿ ಆದರೂ ತಾವು ಟ್ಯಾಕ್ಸನ್ನು ಭರಣ ಮಾಡ್ಬೋದು. ಜೊತೆಗೆ ನಗರಸಭೆಯಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕಿನ ಎರಡು ಕೌಂಟರ್ಗಳನ್ನು ನಾವು ತೆಗೆದಿದ್ದೇವೆ. ಸಾರ್ವಜನಿಕರು ಬ್ಯಾಂಕಿಗೆ ಹೋಗದೇ ಆಗದಿದ್ದಲ್ಲಿ ನಗರಸಭೆಯಲ್ಲೇ ತೆಗೆದಂತಹ ಕೌಂಟರ್ಗಳಲ್ಲಿ ಕೂಡ ತಮ್ಮ ನೀರಿನ ಕರ, ಮನೆ ಕರ, ಟ್ರೇಡ್ ಲೈಸೆನ್ಸ್ ಫೀ, ವಾಣಿಜ್ಯ ಮಳಿಗೆ ಬಾಡಿಗೆಗಳನ್ನು ತುಂಬಿ ನಗರಸಭೆಯ ಅಭಿವೃದ್ಧಿ ಕಾರ್ಯಕ್ಕೆ ಸಹಕರಿಸಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲ, ನೀರಿನ ಕುಡಿಯೋ ನೀರಿನ ವ್ಯವಸ್ಥೆನೂ ಕೂಡ ಮಾಡಿದ್ದೇವೆ, ನೆರಳಿನ ಶಾಮಿಯಾನ ವ್ಯವಸ್ಥೆ ಮಾಡಿದ್ದೇವೆ, ಸಾರ್ವಜನಿಕರಿಗೆ ಕೂಡಲಿಕ್ಕೆ ಕುರ್ಚಿಗಳ ಆಸನಗಳನ್ನು ಕೂಡ ವ್ಯವಸ್ಥೆ ಮಾಡಿದ್ದೇವೆ. ಹಂಗೇನಾದರೂ ಕಡಿಮೆ ಬಿತ್ತು ಅಂತಂದ್ರೆ ಅದು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ.